ಅದು ಹಚ್ಲಾ?
Hello, welcome to Shobha's channel.
Say Dubai, Dubai, Dubai Kannadathi Vlogs.
Make sure Dubai channel, Dubai Kannadathi Vlogs. And make sure to subscribe all of the videos.
Hi, hello, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ದುಬೈ ಕನ್ನಡತಿ ವ್ಲಾಗ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೀಗ ನೋಡ್ತಾ ಇರೋಂಥ ವಿಡಿಯೋನ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ, ಆದರೆ ಈ ವಿಡಿಯೋನ ಪೋಸ್ಟ್ ಮಾಡಲೇಬೇಕಾಗಿರೋಂಥ ವಿಡಿಯೋ. ನಾವು ಹೊಸ ಕಾರ್ನ ಪರ್ಚೇಸ್ ಮಾಡೋಕ್ಕೆ ಅಂತ ಹೇಳಿ ಕಾರ್ ನೋಡೋಕ್ಕೆ ನಿಸ್ಸಾನ್ ಶೋರೂಮ್ಗೆ ಬಂದಿದ್ವಿ. ಇಲ್ಲಿ ಸುಮಾರೆಲ್ಲ ಗಾಡಿಗಳನ್ನ ನೋಡಿದ್ಮೇಲೆ ಈ ಕಾರ್ ತುಂಬಾ ಇಷ್ಟ ಆಗಿತ್ತು. ಅಮ್ಮ ಕೂಡ ಇಲ್ಲಿ ಇದನ್ನೇ ಹೇಳ್ತಾ ಇದ್ದಾರೆ, ಇದೇ ನಮ್ಮ ಕಾರ್ ಅಂತ ಹೇಳಿ. ಫೈನಲಿ ಅಮ್ಮ ಹೇಳ್ದ ಹಾಗೆ ಆಯಿತು. ಈಗ ನೀವು ನೋಡ್ತಾ ಇರೋದು ನಾವು ಹೊಸ ಕಾರ್ನ ಡೆಲಿವರಿ ತೊಗೊಳಕ್ಕೆ ಅಂತ ಹೋಗಿರೋ ದಿನ. ಮಾರ್ಚ್ ಟ್ವೆಂಟಿ ಸೆವೆಂತ್ ನಾವು ಹೊಸ ಕಾರನ್ನು ತೊಗೊಂಡಿದ್ದು. ಕಾರ್ ಡೆಲಿವರಿಗೆ ಅಂತ ಹೋದಾಗ ಕಾರನ್ನು ಒಂದ್ಸರಿ ಒರೆಸಿನೇ ಕೊಡ್ತಾರೆ ನಮ್ಮ ಎದುರುಗಡೆ. ಹಾಗೆ ಎಲ್ರಿಗೂ ಡ್ರೀಮ್ ಇರುತ್ತಲ್ಲ, ಕಾರ್ ತೊಗೊಳ್ಳುವಾಗ ಈ ರೀತಿ ಫೋಟೋಸ್ ತೊಗೊಳ್ಳೋದು, ವೀಡಿಯೋಸ್ ತೊಗೊಳ್ಳೋದು. ಈ ಸರಿ ಖುಷಿ ಡಬಲ್ ಏನಕ್ಕಂದರೆ ಅಮ್ಮ ಕೂಡ ಇದ್ದಾರೆ. ಈ ಥರ ಯಾವ್ದಾದ್ರು ದೊಡ್ಡ ದೊಡ್ಡ ಕೆಲಸಗಳು ಮಾಡುವಾಗ, ಅದು ವಸ್ತುಗಳು ತೊಗೊಳ್ಳೋವಾಗ ಮನೆ ದೊಡ್ಡೋರು ಯಾರಾದರೂ ಇದ್ದರೆ ತುಂಬಾ ಖುಷಿ ಅನ್ಸತ್ತಲ್ವ. ಎಲ್ರಿಗೂ ಈ ಥರ moments dream come true moment ಆಗಿರುತ್ತೆ. ಇದು ನಮ್ಮ ಫಸ್ಟ್ ಕಾರ್ ಅಲ್ಲ, ನಮ್ಮ ಫಸ್ಟ್ ಕಾರ್ ನೀವೆಲ್ಲ ನೋಡಿರ್ತೀರ ಲಾಸ್ಟ್ ವಿಡಿಯೋನಲ್ಲಿ, ಅದು ಹೊಂಡಾ ಅಕಾರ್ಡ್ ಇತ್ತು. ಆ ಕಾರ್ ತೊಗೊಂಡು ಈ ವರ್ಷಕ್ಕೆ ಕರೆಕ್ಟ್ ಹತ್ತು ವರ್ಷ ಆಯಿತು. ಆ ಕಾರ್ನ ಕೂಡ ನಾವು ದುಬೈನಲ್ಲಿ ರಂಜಾನ್ ನಡೆಯೋ ಟೈಮಲ್ಲೇ ಆಫರ್ ಇತ್ತು, ಅದೇ ಟೈಮ್ಗೆ ನಾವು ಪ್ಲ್ಯಾನ್ ಮಾಡಿ ತೊಗೊಂಡಿದ್ವಿ. ಈ ಕಾರ್ನು ಕೂಡ ಕೋಇನ್ಸಿಡೆಂಟ್ ಆಗಿ ರಂಜಾನ್ ಟೈಮಲ್ಲೇ ಆಫರ್ ಮೂಲಕ ತೊಗೊಳ್ಳೋಂಥ ಅಪರ್ಚುನಿಟಿ ಸಿಕ್ತು. ಆ್ಯಕ್ಚುಲಿ ನಮಗೆ ಈಗ ಕಾರ್ ಚೇಂಜ್ ಮಾಡೋಂಥ ಐಡಿಯಾ ಇರಲಿಲ್ಲ. ಹಳೆ ಕಾರ್ನ ಎಲ್ಲ ಸ್ವಲ್ಪ ಮೇಂಟೈನ್ ಮಾಡಿ ಇನ್ನೂ ಸ್ವಲ್ಪ ವರ್ಷ ಅದರಲ್ಲೇ ಇರಬೇಕಂತಿದ್ವಿ. ಬಟ್ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆದಾಗ ನನಗೆ ತಲೆಗೆ ಬಂದಿದ್ದು ಹೌದು, ಎಲ್ಲೋ ಒಂದು ಕಡೆ ಹತ್ತು ವರ್ಷ ಆಯ್ತಲ್ಲ ಚೇಂಜ್ ಮಾಡಿಬಿಡೋಣ, ಏನಾದರೂ ಆಗಿ ಬರ್ತಿದ್ಯಾ ಇಲ್ವಾ ಅಂತ. ಅದಕ್ಕೆ ಸರಿಯಾಗಿ ಒಂದು ಇನ್ಸಿಡೆಂಟ್ ಆಯಿತು, ಅದರಿಂದಾಗಿ ನಾವು ಕಾರ್ ಚೇಂಜ್ ಮಾಡಲೇಬೇಕಾದಂಥ ಸಿಚುವೇಶನ್ ಬಂತು. ಅದನ್ನು ಮುಂದೆ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಹೊಸ ಕಾರ್ ತೊಗೊಂಡಿದ್ದ ಖುಷಿ ನಮ್ಮ ಮುಖದಲ್ಲಿ ನೀವು ನೋಡ್ತಾ ಇರ್ಬೋದು, ಎಸ್ಪೆಷಲಿ ನನ್ನ ಹಸ್ಬೆಂಡ್ಗೆ. ಅವರು ಲೈಫಲ್ಲಿ ತುಂಬ ಆಸೆ ಪಟ್ಟಿರೋಂಥ ವಿಷಯಗಳು ತುಂಬ ಕಡಿಮೆ, ಅದರಲ್ಲಿ ಕಾರ್ ಒಂದು ಅವ್ರಿಗೆ ತುಂಬ ಚಿಕ್ಕ ವಯಸ್ಸಿನ ಡ್ರೀಮ್ ಅದು. ಬಟ್ ಅದಕ್ಕೂ ಕೂಡ ಅವ್ರು ತುಂಬ ಧೈರ್ಯ ಮಾಡಿರಲಿಲ್ಲ. ಅಂದರೆ ವೃಥಾ ಖರ್ಚು ಬೇಡ, ಫಾರಿನಲ್ಲಿದ್ದೀವಿ, ಎಷ್ಟಾಗುತ್ತೋ ಅಷ್ಟು ಸೇವ್ ಮಾಡಬೇಕು ಅನ್ನೋ ಮೆಂಟಾಲಿಟಿ ಇತ್ತು ಮೊದಲು. ಒಂದು ಸರಿ ಆಫೀಸ್ ಶಿಫ್ಟ್ ಆದಾಗಷ್ಟೇ ಅವರು ಕಾರ್ ತೊಗೊಳ್ಬೇಕು ಅಂತ ಹೇಳಿ ಡ್ರೈವಿಂಗ್ ಲೈಸೆನ್ಸ್ ತೊಗೊಂಡು ಫಸ್ಟ್ ಅವ್ರು ಡ್ರೈವ್ ಮಾಡಿದ್ದೆ ಕಾರನ್ನು. ಲೈಸೆನ್ಸ್ ಬಂದು ಕೆಲವೇ ತಿಂಗಳಲ್ಲಿ ಹೊಸ ಕಾರ್ ತೊಗೊಂಡ್ವಿ. ಹತ್ತು ವರ್ಷ ಆದಮೇಲೆ ಈಗ ಇದು ನಮ್ಮ ಎರಡನೇ ಕಾರು. ಕಾರ್ ಇಂಟೀರಿಯರ್ಸ್ ಹಾಗೆ ಎಕ್ಸ್ಟೀರಿಯರ್ಸ್ ಎಲ್ಲ ಹೇಗೆ ಕಾಣುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಹೊಸ ಕಾರು ಎಲ್ಲರೂ ಒಂದ್ಸರಿ ಡ್ರೈವಿಂಗ್ ಸೀಟಲ್ಲಿ ಕೂತು ಈ ರೀತಿ ಫೋಟೋ ಎಲ್ಲ ತಗೊಳ್ತಾ ಇದ್ದೀವಿ. ಅಮ್ಮನ ಡ್ರೈವಿಂಗ್ ಸೀಟಲ್ಲಿ ಕೂರಿಸ್ಬೇಕಂತ ತುಂಬ ಆಸೆ ಇತ್ತು, ಬಟ್ ಅಮ್ಮ ನಾಚ್ಕೊಂಡು ಮುಂದೆ ಕೂತ್ಕೊಳ್ಳೋಕ್ಕೆ ಇಷ್ಟಪಡಲಿಲ್ಲ. ಬಟ್ ಅಮ್ಮ ಊರಿಗೆ ವಾಪಸ್ ಹೋಗೋಷ್ಟ್ರಲ್ಲಿ ಒಂದ್ಸರಿ ಕೂರಿಸಿದ್ವಿ. ಅಂದರೆ ಅವ್ರಿಗೆ ಎಸ್ ಯು ವಿ ತೊಗೊಳ್ಬೇಕಂತ ಮಕ್ಳಿಗೆ ತುಂಬ ಆಸೆ ಇತ್ತು. ಅದೊಂದು ತುಂಬ ಖುಷಿಪಟ್ಟರು ಮಕ್ಕಳು. ಕಾರ್ ಬಗ್ಗೆ ಹೇಳಬೇಕಂತಂದರೆ ನಾವು ತೊಗೊಂಡಿದ್ದು Nissan X-Trail top end model. ಈ ವರ್ಷನೇ ಬಂದಿರೋಂಥ ಹೊಸ ಮಾಡೆಲ್ ಕಾರ್ ಇದು. ಆ್ಯಕ್ಚುಲಿ ಲಾಸ್ಟ್ ಇಯರ್ವರೆಗೂ ನಿಸ್ಸಾನ್ ಎಕ್ಸ್ಟ್ರೈಲಲ್ಲಿ ಫೈವ್ ಸೀಟರ್ ಮಾತ್ರ ಬರ್ತಾಯಿತ್ತು. ಬಟ್ ಈ ಸರಿ ಸೆವೆನ್ ಸೀಟರ್ ಬಂದಿದೆ. ಆ್ಯಂಡ್ ಕೋಇನ್ಸಿಡೆಂಟ್ಲಿ ನಮಗೆ ಬೇಕಾಗಿರೋಂಥ ಕಲರೇ ಸಿಕ್ತು. ಈ ಕಲರ್ ಲಾಸ್ಟ್ ಇಯರಲ್ಲೆಲ್ಲ ಇರಲಿಲ್ಲ. ಈ ವರ್ಷ ನಮ್ಗೆ ಇದೇ ಕಲರ್ ಬೇಕು ಅಂತ ಮೊದಲಿಂದ ಆಸೆ ಇತ್ತು. ಕಾರ್ ಚೇಂಜ್ ಮಾಡಿದ್ರೆ ಅದೇ ಕಲರ್ ಕಾರ್ ಸಿಕ್ತು. ಕಾರ್ನ ಡೆಲಿವರಿ ತೊಗೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಹಳೆ ಕಾರ್ಗೂ ಈ ಕಾರ್ಗೂ ಕೂತಾಗ ಸ್ವಲ್ಪ ಹೈಟ್ ಡಿಫ್ರೆನ್ಸ್ ಅನಿಸ್ತಿತ್ತು. ಹಾಗೆ ನನಗೆ ಸ್ವಲ್ಪ ನರ್ವಸ್ನೆಸ್ ಇತ್ತು. ಹೊಸ ಕಾರು, ಎಲ್ಲೂ ಏನೂ ಆಗಬಾರ್ದು, ಏನು ಟಚ್ ಆಗಬಾರ್ದು, ಬಟ್ ಎಕ್ಸೈಟ್ಮೆಂಟ್ ಕೂಡ ಹಾಗೆ ಇತ್ತು. ಇಲ್ಲಿ ಏನಂತಂದರೆ ಕಾರ್ ಶೋರೂಮ್ ಹತ್ರ ಎಲ್ಲ ಪೂಜೆ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಮನೆ ಹತ್ರ ತೊಗೊಂಡು ಬಂದು ಪಾರ್ಕಿಂಗಲ್ಲಿ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಕೆಲವೊಂದೆಲ್ಲ ರೂಲ್ಸ್ ರೆಸ್ಟ್ರಿಕ್ಷನ್ಸ್ ಇರೋದ್ರಿಂದಾಗಿ ನಾವು ತುಂಬ ಗ್ರ್ಯಾಂಡಾಗೆಲ್ಲ ಮಾಡೋಕ್ಕಾಗಲ್ಲ. ಸಿಂಪಲ್ಲಾಗಿ ಮನೆ ಹತ್ರನೇ ಕರೆಸಿ ಪೂಜೆ ಮಾಡ್ಬೋದು ಪೂಜಾರನ್ನ. ಇಲ್ಲ ಅಂತಂದರೆ ನಾವು ಟೆಂಪಲ್ ಹತ್ರ ತೊಗೊಂಡೋಗಿ ಅಲ್ಲಿ ಕೂಡ ಪೂಜೆ ಮಾಡ್ಬೋದು. ಇವತ್ತು ಹಸ್ಬೆಂಡ್ಗೆ ಆಫೀಸ್ ಇತ್ತು, ರಜೆ ಇರಲಿಲ್ಲ. ಹಾಗಾಗಿ ಬೆಳಿಗ್ಗೆನೇ ನಾವು ಕಾರ್ ಡೆಲಿವರಿ ತೊಗೊಂಡು ಪೂಜೆ ಎಲ್ಲ ಮುಗಿಸಿ ಅವ್ರ ಆಫೀಸಿಗೆ ಹೋಗಬೇಕಿತ್ತು. ಇಲ್ಲೆಲ್ಲ ಯಾವ ಥರ ಸಿಂಪಲ್ಲಾಗಿ ಕಾರ್ ಪೂಜೆನ ಮಾಡ್ತಾರೆ ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ.
ಹೆಜ್ಜೆ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುದ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುದ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿ ಕರೆಯುತ ಬಾರೆ ಮನಕೆ ಮಾನವ ಸಿದ್ಧಿಯ ತೋರೆ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿ ಕರೆಯುತ ಬಾರೆ ಮನಕೆ ಮಾನವ ಸಿದ್ಧಿಯ ತೋರೆ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಸುಮಂಗಲ ನಿತ್ಯ ಮಹೋತ್ಸವ ಸತ್ಯ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ಥಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಸುಮಂಗಲ ನಿತ್ಯ ಮಹೋತ್ಸವ ಸತ್ಯ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ಥಳಿ ಬೊಂಬೆ ಭಾಗ್ಯ.
ಪೂಜೆ ಎಲ್ಲ ಮಾಡಿಕೊಟ್ಟು ಹೋದರು ಪೂಜಾರರು. ಅದಾದಮೇಲೆ ನಾವು ಒಂದು ನಾಲ್ಕು ಫೋಟೋಸ್ ತೆಕ್ಕೊಂಡ್ವಿ. ಅದಾಗ್ತಿದ್ದಂಗೆ ಹಸ್ಬೆಂಡು ಆಫೀಸಿಗೆ ಹೊರಟರು, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು ಅವರಿಗೆ. ಆ್ಯಕ್ಚುಲಿ ಇಂಡಿಯಾದಲ್ಲಿ ಈ ಥರ ನಾವು ಹೊಸ ಗಾಡಿ ತೊಗೊಂಡ್ರೆ ಅಥವಾ ಹೊಸ ಏನಾದ್ರು ಕೆಲಸ ಮಾಡಿದ್ರೆ ಎಕ್ಸೈಟ್ಮೆಂಟೇ ಬೇರೆ. ಇಲ್ಲಿ ಸ್ವಲ್ಪ ಅದು ಕಡಿಮೆ ಅನಿಸುತ್ತೆ, ಬಟ್ ಸ್ಟಿಲ್ ನಮ್ಮೊಳಗೆ ಆ ಎಕ್ಸೈಟ್ಮೆಂಟ್ ಇದ್ದೇ ಇತ್ತು. ಅದರ ನಂತರ ನಾವು ಮತ್ತೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಪ್ರಸಾದ ಎಲ್ಲ ತಂದು ಕಾರಿಗೆ ಇಟ್ಟಿದ್ವಿ. ಈಗ ನಾನು ಶೇರ್ ಮಾಡ್ತಾ ಇರೋಂಥ ವಿಡಿಯೋ ಮೊನ್ನೆ ನಡೆದಂಥ ಆಯುಧ ಪೂಜೆ ವಿಡಿಯೋ. ನಾನು ಶಾರ್ಟ್ಸಲ್ಲಿ ನಿಮಗೆ ಶೇರ್ ಮಾಡಿದ್ದೆ ಹೊಸ ಕಾರಿನ ಮೊದಲನೇ ಆಯುಧ ಪೂಜೆ, ಹಾಗಾಗಿ ಸ್ವಲ್ಪ ವಿಶೇಷ ಅಂತ ಹೇಳ್ಬೋದು. ಈ ಸರಿ ಕೂಡ ತುಂಬ ಜೋರಾಗಲ್ಲ, ಮನೆಯಲ್ಲೇ ಸಿಂಪಲ್ಲಾಗಿ ನಾವೇ ಸೇರಿ ಪೂಜೆ ಮಾಡಿದ್ವಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ.
ಇಲ್ಲಿ ಹೊರಗಡೆ ನಾವು ಪಾರ್ಕಿಂಗಲ್ಲಿ ಪೂಜೆ ಮಾಡೋದಾದ್ರೂ ಸ್ವಲ್ಪ ಫೈರ್ ಅಲಾರಮ್ಮು ಅದ್ರ ಕಡೆ ಎಲ್ಲ ಸ್ವಲ್ಪ ಗಮನ ಇಟ್ಕೊಳ್ಬೇಕು. ಜಾಸ್ತಿ ಹೊಗೆ ಇದೆಲ್ಲ ಬಂತಂದರೆ ಅಲಾರಮ್ ಆಗಿಬಿಡುತ್ತೆ. ಬಟ್ ನಮ್ಮ ಪಾರ್ಕಿಂಗ್ ಲಕ್ಕಿಲಿ ಸ್ವಲ್ಪ ಓಪನ್ ಇರೋದ್ರಿಂದ ಯಾವತ್ತೂ ಆ ಥರ ಸಿಚುವೇಶನ್ ಬಂದಿಲ್ಲ. ನಾರ್ಮಲಾಗಿ ಅಲ್ಲಿ ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿಯಲ್ಲಿ ಅರಿಶಿನ, ಕುಂಕುಮ, ಗಂಧ, ಹೂವು ಎಲ್ಲ ಇಟ್ಟು ಪೂಜೆ ಮಾಡಿ ಕಾಯಿ ಒಡೆದು ನಿಂಬೆಹಣ್ಣೆಲ್ಲ ಇಟ್ಟು ಅದೇ ರೀತಿಯಲ್ಲೇ ನಾವು ಕೂಡ ಪೂಜೆ ಮಾಡ್ತಾ ಇದ್ದೀವಿ. ಮೊದಲೆಲ್ಲ ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಇತ್ತು, ಅಂದರೆ ತುಂಬ ಎಲ್ಲ ಅಲಂಕಾರ ಮಾಡೋ ಹಾಗಿರಲಿಲ್ಲ, ಹಾರಗಳು ಹಾಕೋಕ್ಕೆಲ್ಲ ಸ್ವಲ್ಪ ಹೆದರ್ತಿದ್ವಿ. ಆದರೆ ಈಗ ಏನೂ ತೊಂದರೆ ಇಲ್ಲ, ನಮ್ಮ ಆಚರಣೆಗಳನ್ನ ನಾವು ತುಂಬಾ ಆರಾಮಾಗಿ ಮಾಡ್ಬೋದು. ಇಲ್ಲಿ ಯಾರು ಕೂಡ ಏನೂ ರೆಸ್ಟ್ರಿಕ್ಷನ್ ಮಾಡೋದಿಲ್ಲ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಾವಿಷ್ಟೆಲ್ಲ ಮಾಡೋಷ್ಟರಲ್ಲಿ ಮಕ್ಕಳು ನೋಡ್ತಾ ಇರ್ಬೋದು ಫುಲ್ಲು ಬೆವ್ತೋಗ್ಬಿಟ್ಟಿದ್ದಾರೆ. ಯಾಕಂದರೆ ಇನ್ನೂ ದುಬೈಯಲ್ಲಿ ಪೂರ್ತಿ ಸೆಕೆ ಕಡಿಮೆ ಆಗಿಲ್ಲ, ವಾತಾವರಣ ಚೇಂಜ್ ಆಗ್ತಿದೆ. ಬಟ್ ಇನ್ನೂ ಕೂಡ ಇಲ್ಲಿ ಚಳಿ ಸ್ಟಾರ್ಟ್ ಆಗಿಲ್ಲ. ಈ ಸರಿ ಅಂತೂ ಮಳೆ ಬರಲೇ ಇಲ್ಲ ಇಲ್ಲಿ.
Shivaya. Om Namah Shivaya. Om Namah Shivaya.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ.
ಹಾಂ, ಒಂದು ರೌಂಡ್ ಹೋಗಿ ಬನ್ನಿ, ಹುಷಾರಿಲ್ಲ ಹೋಗಿ ಬನ್ನಿ.
Hello. What's up, man?
ಹಾಂ.
We're going choo-choo.
ಈ ರೀತಿಯಲ್ಲಿ ಸಿಂಪಲ್ಲಾಗಿ ನಮ್ಮನೆ ಆಯುಧ ಪೂಜೆ ಕೂಡ ಮುಗೀತು. ಮಕ್ಕಳನ್ನೆಲ್ಲ ಕರ್ಕೊಂಡು ಒಂದು ರೌಂಡ್ ಹೋಗಿ ಬಂದರು. ನಾನು ವೀಡಿಯೋ ಮಾಡ್ತಾ ಇದ್ದೆ, ಹಾಗೆ ಪೂಜೆಗೆ ತಟ್ಟೆಗಳೆಲ್ಲ ಇದ್ದಿದ್ದರಿಂದಾಗಿ ನಾನು ಅವ್ರ ಜೊತೆ ಹೋಗಲಿಲ್ಲ. ಇದಾದಮೇಲೆ ನಮ್ಮ ನೇಬರ್ ಸಿದ್ದು ಅವ್ರ ಮನೇದು ಕೂಡ ಕಾರ್ ಪೂಜೆ ಇತ್ತು. ಅಲ್ಲೂ ಹೋಗಿ ಕಾರ್ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋದ್ವಿ. ಇಡೀ ವಿಡಿಯೋದಲ್ಲಿ ನಾನು ಎಲ್ಲೂ ಕಾಣಿಸಿಲ್ಲ, ಯಾಕಂದರೆ ವಿಡಿಯೋ ಮಾಡ್ತಿದ್ದು ನಾನೇ. ಒಂದ್ಸರಿ ಅರ್ಶಿನ ಕುಂಕುಮ ಗಂಧ ಎಲ್ಲ ಹಚ್ಚಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ಮೇಲೆ ನಾನು ವಿಡಿಯೋ ಮಾಡ್ತಿದ್ದೆ, ಯಾಕಂದರೆ ಮಕ್ಕಳಿಗೆ ಆ ಸೆಕೆನಲ್ಲಿ ವಿಡಿಯೋ ಮಾಡೋ ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಕೊನೆಗೆ ನಂದು ಒಂದೇ ಫ್ರೇಮ್ ಸಿಕ್ಕಿರೋದು, ಇದೊಂದರಲ್ಲಷ್ಟೇ ನಾನು ಕಾಣಿಸಿರೋದು. ಗ್ರೂಪ್ ಫೋಟೋ ತೆಕ್ಕೊಳ್ಳೋಣ ಅಂದ್ಕೊಂಡಿದ್ವಿ, ಬಟ್ ಅದು ಸರಿಯಾಗಿ ಬರಲಿಲ್ಲ.
ಮತ್ತೆ ಸ್ಮೈಲ್.
ಈಗ ನಮ್ಮ ಹಳೆ ಕಾರ್ಗೆ ಏನಾಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಳೆ ಕಾರ್ನ ನಾವು ಟು ತೌಸಂಡ್ ಫಿಫ್ಟೀನಲ್ಲಿ ತೊಗೊಂಡಿದ್ದು. ನಾವು ತೊಗೊಂಡಾಗ ಈ ಥರ ಇತ್ತು, ಬ್ರ್ಯಾಂಡ್ ನ್ಯೂ ಕಾರು. ನನಗೆ ಅಷ್ಟೊಂದು ಎಕ್ಸೈಟ್ಮೆಂಟ್ ಇರಲಿಲ್ಲ, ಬಟ್ ಹಸ್ಬೆಂಡ್ ತುಂಬ ಆಸೆ ಪಟ್ಟು ತೊಗೊಂಡಿದ್ದು ಕಾರಿದು. ಸಣ್ಣ ಪುಟ್ಟ ಡ್ಯಾಮೇಜಸ್ ಆಗಿರ್ಬೋದು, ಆದರೆ ಇದುವರೆಗೂ ಯಾವುದೇ ಥರ ಮೇಜರ್ ಪ್ರಾಬ್ಲಮ್ ಆಗದಿರ ತುಂಬ ಕಡೆ ನಾವು ಓಡಾಡಿರೋಂಥ ಕಾರಿದ್ದು. ತುಂಬ ಅಂದರೆ ತುಂಬ ಒಳ್ಳೊಳ್ಳೆ ಮೆಮೊರೀಸ್ ಇದೆ ಇದರಲ್ಲಿ. ಬಟ್ ಈ ವರ್ಷ ಫೆಬ್ರವರಿಯಲ್ಲಿ ಏನಾಯ್ತು ಅಂತಂದರೆ ಕಾರ್ಗೊಂದು ಮೇಜರ್ ಆಕ್ಸಿಡೆಂಟ್ ಆಯಿತು. ಬೆಳಗ್ಗೆನೆ ಹಸ್ಬೆಂಡ್ ಆಫೀಸಿಗೆ ಹೋಗುವಾಗ ಒಂದು seven thirty eight o'clock ಅಷ್ಟರಲ್ಲಿ ಇಲ್ಲಿ ರೌಂಡ್ ಅಬೌಟ್ ಅಂತ ಹೇಳಿರುತ್ತೆ, ಅದರಲ್ಲಿ ರಾಂಗ್ ಎಕ್ಸಿಟ್ ತೊಗೊಂಡಿರೋದು ಪಕ್ಕದಲ್ಲಿರೋಂಥ ಕಾರ್ನವನು. ಯಾವಾಗಲೂ ರೌಂಡ್ ಅಬೌಟಲ್ಲಿ ಫಸ್ಟ್ ಲೈನಲ್ಲಿರೋರು ಎಕ್ಸಿಟ್ ಆಗಬೇಕು, ಅವ್ನು ಎಕ್ಸಿಟ್ ಆಗದಿರ ಈ ಕಡೆ ರೌಂಡ್ ಅಬೌಟಲ್ಲೇ ಕಂಟಿನ್ಯೂ ಮಾಡೋಕೆ ಹೋಗಿ ನಮ್ಮ ಕಾರಿಗೆ ಹೊಡೆದು, ನಮ್ಮ ಕಾರ್ ಬಂದು ಅಲ್ಲಿ ಮಧ್ಯದಲ್ಲಿರೋಂಥ ಈ ಥರ ಬ್ರಿಕ್ಕಿಗೆ ಹೊಡೆದು, ಅಲ್ಲಿರೋಂಥ ನೇಮ್ ಬೋರ್ಡ್ ಏನಿರುತ್ತಲ್ಲ ಆ ಪೋಲಿಗೆ ಹೊಡೆದು ಇಷ್ಟು ಡ್ಯಾಮೇಜ್ ಆಗಿದೆ. ಕಂಪ್ಲೀಟ್ ಏರ್ ಬ್ಯಾಗ್ ಎಲ್ಲ ಓಪನ್ ಆಗಿಬಿಟ್ಟಿತ್ತು ಕಾರ್ ಒಳಗಡೆ. ಇದನ್ನ ನೋಡ್ತಾ ಇದ್ರೆ ನಿಮ್ಗೆ ಅನ್ನಿಸ್ಬೋದು ಎಷ್ಟು ಒಂಥರ ಭಯಂಕರವಾಗಿ ಕಾಣುತ್ತೆ. ಲಕ್ಕಿಲಿ ನನ್ನ ಹಸ್ಬೆಂಡಿಗೆ ಜಾಸ್ತಿ ಪೆಟ್ಟಾಗಿಲ್ಲ, ಸ್ವಲ್ಪ ಸೀಟ್ ಬೆಲ್ಟ್ ಎಳ್ದಿದ್ರಿಂದಾಗಿ ಅವ್ರಿಗೆ ಸ್ವಲ್ಪ ಚೆಸ್ಟ್ ಪೇನ್ ಇತ್ತು. ಸಡನ್ನಾಗಿ ಈ ಥರ ಆದಾಗ ತುಂಬ ಅಂದರೆ ತುಂಬ ಬೇಜಾರಾಯಿತು ನಮಗೆ. ಈ ಕಾರನ್ನು ಎಷ್ಟೋ ಸರಿ ಚೇಂಜ್ ಮಾಡ್ಬೇಕನ್ನಿಸಿದಾಗ ಅದನ್ನು ಮಾರಬೇಕಲ್ಲ ಅಂತ ಒಂದು ರೀಸನಿಗೆ ನಾವು ಅದನ್ನು ಚೇಂಜ್ ಮಾಡಲೇಬಾರ್ದು ಅಂತ ಅಂದ್ಕೊಂಡಿದ್ವಿ. ಈ ಥರ ಆಗಿ ಚೇಂಜ್ ಮಾಡೋಂಥ ಸಿಚುವೇಶನ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಒಂದೇ ಸಮಾಧಾನ ಏನಂದರೆ ಅದು ನನ್ನ ಹಸ್ಬೆಂಡ್ನ ಕಾಪಾಡ್ತು, ಅವ್ರಿಗೆ ಯಾವುದೇ ಥರ ಇಂಜುರೀಸ್ ಆಗಲಿಲ್ಲ. ಕೊನೆಗೆ ಅದನ್ನ ಟೋ ಮಾಡಿ ತೊಗೊಂಡೋಗ್ಬೇಕಾಯ್ತು.
ಈಗಲೂ ಕೂಡ ಈ ಫೋಟೋಸ್ ನೋಡ್ತಿರೋ ತುಂಬ ಬೇಜಾರಾಗುತ್ತೆ. ಇದು ಯಾವತ್ತಿದ್ರೂ ನಮ್ಮ ಡ್ರೀಮ್ ಕಾರ್, ನಮ್ಮ ಫೇವ್ರೆಟ್ ಕಾರ್. ಹಾಗೆ ಇದರ ನೆನಪಲ್ಲೇ ನಾವು ನೇಮ್ ಬೋರ್ಡ್ನ ಕೂಡ ಚೇಂಜ್ ಮಾಡಿಲ್ಲ. ಈ ವಿಡಿಯೋ ಮೂಲಕ ನಿಮಗೆ ಹೇಳೋದೇನೆಂದರೆ, ಯಾರೆಲ್ಲ ಡ್ರೈವ್ ಮಾಡ್ತೀರಾ ತುಂಬ ಸೇಫಾಗಿ ಮಾಡಿ. ತುಂಬ ಸ್ಪೀಡ್ ಆಗಲಿ ಅಥವಾ ರ್ಯಾಶ್ ಡ್ರೈವಿಂಗ್ ಆಗಲಿ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಅದು ನಿಮಗೂ ಒಳ್ಳೇದಲ್ಲ, ಅಪೋಸಿಟ್ ಬರ್ತಾ ಇರೋರ್ಗೂ ಕೂಡ ಯಾವತ್ತೂ ಒಳ್ಳೇದಲ್ಲ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ hit like, share and subscribe to my channel Dubai Kannadathi Vlogs. ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, lots of love, bye bye.